ನಮ್ಮಂತ ಬಡವರು ಅಕ್ಕಿನ ಮಾರ್ಕೊಂಡ್ಬಿಟ್ರೆ ನಿಮ್ಗೆ ಉರಿ.
ಎದ್ದಿ ಪಕ್ಕ ಟ್ರೋಲ್ ಮಾಡ್ತಾರೆ ಉರಿ.
ರಾಜಕಾರಣಿಗಳು ಏನೇನೋ ಲೂಟಿ ಮಾಡಿದ್ರೆ ಅದೆಲ್ಲ ಮುಂದಕ್ಕೆ ಬರೋದಿಲ್ಲ, ಅದರಿಂದ ಏನೂ ನಷ್ಟ ಆಗೋದಿಲ್ಲ, ಬೇರೆಯವ್ರಿಗೇನು ಹಾನಿ ಆಗೋದಿಲ್ಲ. ಆದ್ರೆ ಬಡವ್ರೇನಾದ್ರೂ ಸರ್ಕಾರ ಕೊಟ್ಟಿರೋ ಅಕ್ಕಿನ ಮಾರ್ಕೊಂಡ್ಬಿಟ್ರೆ ಅವ್ರಿಗೆ ತುಂಬಾ ಭಾರಿ ನಷ್ಟ ಆಗೋಗುತ್ತಂತೆ, ಭಾರಿ ಅವ್ರಿಗೆ ಸರ್ಕಾರಕ್ಕೆ ಹಾನಿ ಆಗ್ಬಿಡುತ್ತೆ ಅಂತೆ. ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana world YouTube channel. ಈ ಸಲ ಯುಗಾದಿ ಹಬ್ಬಕ್ಕೆ ನಮ್ ಗೌರ್ಮೆಂಟ್ ಅವರು ಒಳ್ಳೊಳ್ಳೆ ಗುಡ್ ನ್ಯೂಸ್ಗಳು ಕೊಟ್ಟಿದ್ದಾರೆ ಅಂತ ಅಂದ್ರೆ, ಆಲ್ರೆಡಿ ಹದಿನಾರು ಮತ್ತೆ ಹದಿನೇಳನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನ ಜಮಾ ಮಾಡಿದ್ದಾರೆ. ಎಲ್ಲರಿಗೂ ಸಿಕ್ಕಿದೆ, ಎಲ್ಲೋ ಕೆಲವರಿಗೆ ಸಿಕ್ಕಿಲ್ಲ. ಸೊ ಅದು ಈ ಮಂತ್ ಎಂಡಲ್ಲಿ ಬಂದ್ಬಿಡುತ್ತೆ, ಓಕೆನಾ? ಸೊ ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ಇನ್ನೊಂದು ಗುಡ್ ನ್ಯೂಸ್ ಅಂದ ಇನ್ನೊಂದು ಹ್ಯಾಪಿ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಆ ರೇಷನ್ ಅಕ್ಕಿ ಎಲ್ಲರಿಗೂ ಐದೈದು ಕೆ ಜಿ ಕೊಡ್ತಾ ಇದ್ರು. ಈ ಸಲ ಒಬ್ಬೊಬ್ರಿಗೆ ಹದಿನೈದು ಕೆ ಜಿ ಕೊಟ್ಟಿದ್ದಾರೆ. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಇಬ್ರುನು, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಒಟ್ಟಿಗೆ ಹದಿನೈದು ಕೆ ಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ ಒಬ್ಬೊಬ್ರಿಗೆ. ಅಂದ್ರೆ ಇವಾಗ ಒಂದು ಮನೇಲಿ ನಾಲ್ಕು ಜನ ಇದ್ರೆ ಅರವತ್ತು ಕೆ ಜಿ ಅಕ್ಕಿ, ಐದು ಜನ ಇದ್ರೆ ಎಪ್ಪತ್ತೈದು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಒಂದು ಸಣ್ಣ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಏನು ಅಂತ ಅಂದ್ರೆ, ಈ ತಪ್ಪುನ ಮಾಡಿದ್ರೆ ಬಿ ಪಿ ಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, B P L card ration card ಇದ್ರೇನೆ ಒಂದು ಗೃಹಲಕ್ಷ್ಮಿ ಹಣ ಆಗ್ಲಿ, ಇನ್ನೊಂದು ಫೆಸಿಲಿಟೀಸೇ ಆಗ್ಲಿ, ಆಯುಷ್ಮಾನ್ ಕಾರ್ಡು ಐದ್ ಲಕ್ಷ ನಿಮ್ಗೆ ಸಿಗುತ್ತೆ ಒಂದ್ ವರ್ಷಕ್ಕೆ. ಇದೆಲ್ಲ ಫೆಸಿಲಿಟೀಸ್ ಸಿಗೋದು ರೇಷನ್ ಕಾರ್ಡ್ ಇದ್ರೆ, ಅದ್ರಲ್ಲೂ ಬಿ ಪಿ ಎಲ್ ಕಾರ್ಡ್ ಇದ್ರೆ. ಅಂಥದ್ರಲ್ಲಿ ಬಿ ಪಿ ಎಲ್ ಕಾರ್ಡ್ನೇ ಕ್ಯಾನ್ಸಲ್ ಮಾಡ್ಬಿಟ್ರೆ ಆ ನಮ್ಮಂಥವ್ರೆಲ್ಲ ಏನ್ ಮಾಡ್ಬೇಕು ಅನ್ನೋದು ಒಂದು ಕ್ವಶನ್ ಇರುತ್ತೆ. ಅಂಡ್ ಯಾಕೆ ಕ್ಯಾನ್ಸಲ್ ಮಾಡ್ತಾರೆ, ಸೊ ಅದನ್ನು ಹೇಳ್ಬಿಡ್ತೀನಿ. ಇವಾಗ ಗೌರ್ಮೆಂಟ್ ಅವರು ಅಕ್ಕಿ ಕೊಡ್ತಾರೆ ಅಲ್ವಾ, ಅದನ್ನ ಏನ್ ಮಾಡ್ತಾರೆ ಅಂದ್ರೆ, ಒಂದು ಮುಕ್ಕಾಲ್ ಪರ್ಸೆಂಟ್ ಜನ ಏನ್ ಮಾಡ್ತಾರೆ ಅಂದ್ರೆ ಮಾರ್ಕೊಂಡ್ಬಿಡ್ತಾರೆ ಬೇರೆಯವ್ರಿಗೆ. ಅಂದ್ರೆ ಎಲ್ಲೆಲ್ಲಿಂದನೋ ಬಂದು ಪರ್ಚೇಸ್ ಮಾಡ್ತಾರೆ ಕೆಲವರು, ಅಥವಾ ಇವರೇ ಅಂಗಡಿಗಳಿಗೆ ಹಾಕ್ಬಿಡ್ತಾರೆ. ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿಗೆ ಇವರು ಮಾರ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಆ ಸೋನಾ ಮಸೂರಿ ಅಕ್ಕಿ ತಿನ್ನೋರ್ ರೂಢಿ ಇರುತ್ತೆ ಎಲ್ಲರಿಗೂನು. ತಿಂಡಿ ತಿನ್ನೋ ಬೇರೆ ಸಣ್ಣ ಅಕ್ಕಿ ಉಪಯೋಗಿಸೋ ಅಂಥವ್ರು, ಸೋನಾ ಮಸೂರಿ ಅಕ್ಕಿ ಉಪಯೋಗಿಸೋ ಅಂಥವ್ರು ಮಾರ್ಕೊಂಡ್ಬಿಡ್ತಾರೆ. ಮತ್ತೆ ಕೆಲವರು ಆ ಅಕ್ಕಿ ಚೆನ್ನಾಗಿರೋದಿಲ್ಲ, ಅಷ್ಟು ಕ್ವಾಲಿಟಿಯಾಗಿ ಇರೋದಿಲ್ಲ. ಸೊ ಅವ್ರು ಒಂದ್ ಸ್ವಲ್ಪ ಚೆನ್ನಾಗಿರೋ ಅಕ್ಕಿ ಕೊಟ್ರೆ ಬಳಸ್ಕೋಬೋದು, ದೋಸೆ ಇಡ್ಲಿಗೆ ಯೂಸ್ ಮಾಡ್ಕೋಬೋದು. ಆ ರೇಷನ್ ಅಕ್ಕಿನ ಜಾಸ್ತಿ ದೋಸೆ ಇಡ್ಲಿಗೆ ಯೂಸ್ ಮಾಡ್ಕೊಳ್ಳೋದು, ಇನ್ನು ಮಿಕ್ಕಿದ್ದು ಯಾಕೆ ನಮ್ಗೆ ಜಾಸ್ತಿ ಅಂತ ಹೇಳಿ ಮಾರ್ಕೊಂತಾರೆ. ಅವರು ಕೊಡೋ ಅಂಥದ್ದು ಕೂಡ ಅಷ್ಟು ಕ್ವಾಲಿಟಿ ಏನಿರೋದಿಲ್ಲ, ಅದ್ರಿಂದನೇ ಕೆಲವರು ಮಾರ್ಕೊಂತಾರೆ. ಆ ಕೆಲವ್ರಿಗೆ ಅದನ್ನ ತಿನ್ನಕ್ಕಾಗೋದಿಲ್ಲ ಅಂತ ಹೇಳಿ. ಸೊ ಕೊಡೋದ್ ಕೊಡ್ತಾ ಗೌರ್ಮೆಂಟ್ ಅವರು ಅದನ್ನ ಸ್ವಲ್ಪ ಚೆನ್ನಾಗಿರೋ ಅಕ್ಕಿ ಕೊಟ್ರೆ ಒಳ್ಳೇದಾಗತ್ತೆ.
ನಾವು ಮಾರ್ಕೊಂಡ್ರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನಮ್ಮ ಕ್ವಶನ್ ಇರುತ್ತೆ ಅಲ್ವಾ? ಸೊ ಅವ್ರು ಹೇಳ್ತಾರೆ, ಇಲ್ಲ ನಾವು ಕಂಡಿಡಿತೀವಿ ಆ್ಯಂಡ್ ಕ್ಯಾನ್ಸಲ್ ಮಾಡ್ತೀವಿ ಕಾರ್ಡ್ನ ಅಂತ ಹೇಳ್ತಾರೆ. ಸೊ ಅವ್ರು ಹೆಂಗೆ ಕಂಡಿಡಿಬೋದು ಅಂತ ಅಂದರೆ, ಸೊ ಅದಕ್ಕೆ ಫಸ್ಟು ಒಂದು ಎರಡು ಟಿಪ್ಸ್ ಹೇಳ್ಬಿಡ್ತೀನಿ. ಏನಂದರೆ, ನೀವು ಮಾರಬೇಕಾದ್ರೆ ಯಾರೋ ಹೊಸಬ್ರು ಬಂದಾಗ ಅವ್ರಿಗೆ ಕೊಡೋಕೆ ಹೋಗಬೇಡಿ, ಆ್ಯಂಡ್ ನೀವೇ ಹಾಗೆ ನೀವೇ ತೊಗೊಂಡೋಗಿ ಕೊಡೋಕೆ ಹೋಗಬೇಡಿ. ಆ್ಯಂಡ್ ಇನ್ನೊಂದು, ಯಾವುದೇ ಕಾರಣಕ್ಕೂ ಸೊಸೈಟಿ ಅಕ್ಕಿನ ನೀವು ರೇಷನ್ ಕೊಡೋ ಅಂಗಡಿಯಿಂದ ಮನೆಗೆ ತಂದ ಮೇಲೆ ಅದನ್ನು ಎಲ್ಲೂ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಸಿಕ್ಬಿದ್ರೆ ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೆ ನಿಜವಾಗ್ಲೂ ಫೈನ್ ಬೀಳುತ್ತೆ ಅಥವಾ ಏನಾದರೂ ಒಂದು ಆ್ಯಕ್ಷನ್ ತೊಗೊಂಡೇ ತಗೋತಾರೆ. ಅದರಿಂದ ಸೊಸೈಟಿಯಿಂದ ಕೊಟ್ಟಿರೋ ಅಕ್ಕಿನ ಕೂಡ ಊರಿಂದ ಊರಿಗೆ ಕೊಡೋದು, ಬೇರೆಯವ್ರಿಗೆ ಯಾರಿಗೋ ಕೊಟ್ಟು ಕಳ್ಸೋದು, ಈ ರೀತಿ ಮಾಡೋದು ಕೂಡ ಇಲ್ಲೀಗಲ್ ಅಂತಲೇ ಇದೆ. ಸೊ ಅದು ತುಂಬ ಕಷ್ಟ, ಅದು ಅನುಭವಿಸ್ದಾಗ ಗೊತ್ತಾಗತ್ತೆ. ಅದನ್ನು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಹೋಗಬೇಡಿ ಅಕ್ಕಿನ ಯಾವುದೇ ಕಾರಣಕ್ಕೂ. ಸೊ ಅಕ್ಕಿನ ಆದಷ್ಟು ಉಪಯೋಗಿಸ್ಕೊಳ್ಳಿ, ಇಡ್ಲಿ ದೋಸೆಗೆ ಉಪಯೋಗಿಸ್ಕೊಳ್ಳಿ, ಮಾರಕ್ಕೆ ಹೋಗಬೇಡಿ. ಮಾರಕ್ಕೆ ಹೋಗಿ ನಿಮ್ಮ ಕಾರ್ಡನ್ನ ರದ್ದು ಮಾಡ್ಕೊಳ್ಳೋ ಅಂತ, ಕ್ಯಾನ್ಸಲ್ ಮಾಡ್ಕೊಳ್ಳೋ ಅಂತ ಪ್ರಮೇಯನ ತಗೋಬೇಡಿ ನೀವು. ಆಮೇಲೆ ಅಕ್ಕಿನ ದಾನ ಮಾಡ್ಬಿಡ್ತೀವಿ ನಾವು ಅಂತ ಹೇಳಿ ಅದು ಕೂಡ ಮಾಡಕ್ ಹೋಗ್ಬೇಡಿ. ಎಲ್ಲಾದ್ರೂ ದಾನ ಕೊಟ್ರೆ ತಾನೇ ನಾವು, ಅದು ಕೂಡ ಇಲ್ಲಿಗಲ್ ಅಂತಾನೆ ಹೇಳ್ತಾರೆ. ಸೊ ಅಕ್ಕಿನ ನೀವು ಬೇರೆ ದೇವಸ್ಥಾನಗಳಿಗಾಗ್ಲಿ ಏನಕ್ಕಾದ್ರೂ ದಾನ ಮಾಡೋಕ್ಕೂ ಆಗೋದಿಲ್ಲ ರೇಷನ್ ಅಕ್ಕಿನ. ಏ ಇದಕ್ಕೆ ಏನಪ್ಪ ಮಾಡಬೇಕು, ಅಕಸ್ಮಾತ್ ಅವ್ರು ಏನು ಮಾಡ್ಬೋದು ಅಂತಂದರೆ ಒಂದು ಇನ್ಸ್ಪೆಕ್ಷನ್ ರೀತಿ ಬರ್ಬೋದು, ಮೇ ಬಿ ಬರ್ಬೋದು. ಆವಾಗ ನಿಮ್ಮ ಮನೇಲಿ ಸ್ಟಾಕ್ ಇರಬೇಕು. ಅಂದರೆ ಇವಾಗ ಮೊನ್ನೆ ತಾನೇ ತಗೊಂಡಿರ್ತೀರ ಅಕ್ಕಿ, ಆಗಲೇ ಎಲ್ಲ ಖಾಲಿ ಆಗೋಯ್ತಾ ಅಂತ ಕೇಳ್ಬೋದು. ಅದರಿಂದ ನೀವು ಒಂದು ತಿಂಗಳು ತೊಗೊಂಡಿರೋ ಅಕ್ಕಿನ ಸ್ಟಾಕ್ ಮಾಡ್ಕೊಳ್ಳಿ, ಸ್ಟಾಕ್ ಇಟ್ಕೊಳ್ಳಿ ಯಾವಾಗ್ಲೂ. ಯಾಕಂದ್ರೆ ನಿಮ್ದು ತಪ್ಪು ಕಾಣಿಸೋದಿಲ್ಲ ಆವಾಗ, ನಿಮ್ ಕಡೆ ಯಾವ್ದು ತಪ್ಪಿರೋದಿಲ್ಲ ಆವಾಗ. ಈ ರೀತಿ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡ್ತೀವಿ, ಈ ರೀತಿ ಏನಾದ್ರೂ ಮಾರ್ ಅಕ್ಕಿ ಮಾರ್ಕೊಂಡ್ರೆ ಅಂತ ಹೇಳಿ. ಸೊ ಅವರಿಗೆ ಏನ ಹೇಳೋದು ಅಂತಂದ್ರೆ, ನಮ್ಮಂತವ್ರಿಗೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತೀವಿ ಅಂತ ಹೇಳ್ತೀರಾ, ನಾವು ಅಕ್ಕಿ ಮಾರ್ಕೋತೀವಿ ಅಂತ ಹೇಳ್ಬಿಟ್ಟು ಅದರಿಂದ ನಮ್ಗೆ ಎಷ್ಟು ದುಡ್ಡು ಸಿಕ್ಬಿಡುತ್ತೆ. ಆದ್ರೆ ಈ ರೇಷನ್ ಕೊಡೋ ಸೊಸೈಟಿಗಳಿದೆಯಲ್ಲ, ಅವರು ಕೂಡ ನಮ್ಮ ಹತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ರೀತಿ ಈಸ್ಕೊಂತಾರೆ ತೂಗೋರ್ಗೆ ಕೊಡ್ಬೇಕು ಅಂತ ಹೇಳಿ. ಅದ್ರಲ್ಲಿ ಅವ್ರು ಎಷ್ಟು ಇಟ್ಕೊಂತಾರೋ ಅವ್ರಿಗೆ ಎಷ್ಟು ಕೊಡ್ತಾರೋ ನಮ್ಗೆ ಗೊತ್ತಿಲ್ಲ. ಅದು ಕೂಡ ಲಂಚ ಅಂತಾನೆ ಬರುತ್ತೆ ತಾನೇ. ಮತ್ತೆ ಯಾವುದೇ ಗೌರ್ಮೆಂಟ್ ಆಫೀಸಲ್ಲಿ ಲಂಚ ಇಲ್ದಿರ ಯಾವ್ದು ಕೆಲ್ಸಗಳೇ ನಡೆಯೋದಿಲ್ಲ. ಸೊ ಅಂತ ಗೌರ್ಮೆಂಟ್ ಅಫಿಷಿಯಲ್ಸ್ ಮಾಡೋದೆಲ್ಲ ನಿಮ್ಗೆ ಸರಿ ಅಂತ ಅನ್ಸುತ್ತೆ. ಸೊ ಅವ್ರನ್ನ ಯಾರನ್ನೂ ಕೆಲ್ಸದಿಂದ ಡೈರೆಕ್ಟ್ ಆಗಿ ತೆಗ್ದಾಕೋದಿಲ್ಲ. ಆದ್ರೆ ನಮ್ಮಂತ ಬಡವರು ಬಿ ಪಿ ಎಲ್ ಕಾರ್ಡ್ ಹೊಂದಿರೋಂಥವ್ರು ಅಕ್ಕಿನ ಮಾರ್ಕೊಬಿಟ್ರೆ ನಿಮ್ಗೆ ಉರಿ, ಅದ್ರಿಂದ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡ್ಬಿಡ್ತೀವಿ ಅಂತ ಹೇಳ್ತೀರಾ. ಇಪ್ಪತ್ತು ರೂಪಾಯಿ ಅಂತ ಮಾರ್ಕೊಂಡ್ಬಿಟ್ರು ಎಷ್ಟ್ ಬಂದ್ಬಿಡುತ್ತೆ ಅಂತ ಅನ್ಕೊಂಡಿದೀರಾ? ಸೊ ಆದ್ರೆ ಮಾರ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ. ಈ ತರ ಹೇಳ್ತಾರಲ್ಲ ಗೌರ್ಮೆಂಟ್ ಅವರು, ಅವ್ರಿಗೆ ನನ್ ಪ್ರಶ್ನೆ ಕೇಳ್ತಾರದು ಅಷ್ಟೇನೇನೆ. ಯಾಕೆ ನಿಮ್ಗಿಂತ ಕೆಳಗಡೆ ಇರೋರ್ ಮೇಲೆ ಯಾಕೆ ಜಾಸ್ತಿ ಪ್ರಭಾವ ಬೀರಕ್ ಹೋಗ್ತೀರಾ, ಯಾಕೆ ಅವ್ರ ಮೇಲೆ ಕಣ್ಣಿಡಕ್ ಹೋಗ್ತೀರಾ ಅಂತ ಕೇಳ್ತಾ ಇರೋದಷ್ಟೇನೆ. ಏನು ನಾವೇನ್ ಅಂತ ಇಲ್ಲಿಗಲ್ ಕೆಲಸ ಏನು ಮಾಡ್ತಾ ಇಲ್ಲ, ಓಕೆನಾ? ದೇಶಕ್ಕೇನು ನಷ್ಟ ಆಗದೋ ಏನು ಅದರಿಂದ ದೇಶಕ್ಕೆ ಏನು ನಷ್ಟ ಆಗ್ತಾ ಇಲ್ಲ ಅಕ್ಕಿ ಮಾರ್ಕೊಳ್ಳೋದ್ರಿಂದ. ರಾಜಕಾರಣಿಗಳು ಏನೇನೋ ಲೂಟಿ ಮಾಡಿದ್ರೆ ಅದೆಲ್ಲ ಮುಂದಕ್ಕೆ ಬರೋದಿಲ್ಲ, ಅದರಿಂದ ಏನು ನಷ್ಟ ಆಗೋದಿಲ್ಲ, ಬೇರೆಯವ್ರಿಗೇನು ಹಾನಿ ಆಗೋದಿಲ್ಲ. ಆದರೆ ಬಡವ್ರೇನಾದ್ರೂ ಸರ್ಕಾರ ಕೊಟ್ಟಿರೋ ಅಕ್ಕಿನ ಮಾರ್ಕೊಂಡ್ಬಿಟ್ರೆ ಅವ್ರಿಗೆ ತುಂಬಾ ಭಾರಿ ನಷ್ಟ ಆಗೋಗುತ್ತಂತೆ, ಭಾರಿ ಅವ್ರಿಗೆ ಸರ್ಕಾರಕ್ಕೆ ಹಾನಿ ಆಗ್ಬಿಡುತ್ತಂತೆ. ಅದರಿಂದ ಯಾರಿಗೂನು ರೇಷನ್ ಅಕ್ಕಿನ ಇನ್ಮೇಲೆ ಮಾರ್ಕೋಬೇಡಿ, ಹುಷಾರಾಗಿರಿ ಅಷ್ಟೇ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು.